Hello hello mic check check check.
ಕೇಳಿದ ಪ್ರಶ್ನೆಗಳಿಗೆ ಸರ್ ಸರಿಯಾಗಿ ಸರ್ ಸರಿಯಾಗಿ ಉತ್ತರಿಸಿ. ನೀವಿದನ್ನ ಸಿನಿಮಾದಲ್ಲೇ ನೋಡಿ
ಸಿನಿಮಾದಲ್ಲೇ ನೋಡಿ ಅನ್ನೋ ಪದವನ್ನ ಬಳಸುವುದಿಲ್ಲ.
ಬಳಸ್
ಆ ತರ ಬಳಸಿದ್ರೆ ನನ್ನ ಕೆರಿಯರ್ ಮೇಲೆ ಆಣೆ.
ಬಳಸಿದ್ರೆ
ಏನ್ ಊರಲ್ಲೆಲ್ಲ ನಿಮ್ದೇ ಸುದ್ದಿ, ಹುಡುಗಿರ್ಗೆಲ್ಲ ಬಳೆ ತೋಡ್ಸ್ಕೊಂಡು ಓಡಾಡ್ತಿದ್ದೀರಂತೆ ಅಂತ. ಈಗ ಫಸ್ಟ್ ಆಫ್ ಆಲ್ ಈ ಯುವಾಗೆ ಮಚ್ಚೆ ಎಲ್ಲಿದೆ ಅಂತ ಹುಡುಕ್ಬೇಕು.
ನಿಮ್ಗೆ ಯಾಕೆ ಬೇಕದು?
ಎಲ್ಲೆಲ್ಲಿದೆ ಮಚ್ಚೆ ನಿಮ್ಗೆ?
ಇಲ್ಲೊಂದಿದೆ ನೋಡಿ.
ನಮ್ಮ ಮೂರು ಜನಕ್ಕೆಲ್ಲಿದೆ, ಮೂರು ಜನಕ್ಕೆಲ್ಲಿದೆ ಇಲ್ಲಿ.
ಬಟ್ ನನಗೆ ತುಂಬಾ ಬೇಜಾರಾಗಿದ್ದ ವಿಚಾರ ಏನಂದ್ರೆ, ಪಾಪ ಸಂಪದಕ್ ಪೇಮೆಂಟ್ ಆಗಿದೆಯಂತೆ, ಸಂಜನಾಗ ಇನ್ನ ಪೇಮೆಂಟೇ ಕೊಟ್ಟಿಲ್ವಂತೆ.
ಅಯ್ಯೋ,
ಯಾರು ಹೇಳಿದ್ದೀನಿ?
ಹರಿದೋಗಿರೋ ಪ್ಯಾಂಟ್ಗಳು ಹಾಕೊಂಡು.
Dealings no feelings.
Actually ನಂಗೆ ಪೇಮೆಂಟ್ ಇನ್ನೂ ಆಗಿಲ್ಲ.
ನಿಮ್ಮ ಕ್ಯಾರೆಕ್ಟರ್ ಏನೇ ಖಾಲಿ?
ನನ್ನ ಪಾತ್ರದ ಹೆಸರು Mallika. She is a destiny will make her meet the cab driver.
ನಿಮ್ದು ಕನ್ನಡ ಡಬ್ಬಿಂಗ್ ಯಾರು ಮಾಡ್ತಿದ್ದಾರೆ? ನಂಗೆ ಯಾಕೋ ಒಂದ್ ಸ್ವಲ್ಪ Sanjana ಪಕ್ಕ ಕೂತ್ಕೋಬೇಕು ಅನ್ನಿಸ್ತಾ ಇದೆ. ಇವಾಗ ಹೀರೋ ರಕ್ತ ಸುರಿಸಿದ್ದಾರೆ, ಡೈರೆಕ್ಟರ್ ಬೆವರು ಸುರಿಸಿದ್ದಾರೆ, ನಿರ್ಮಾಪಕರು ಹಣ ಸುರಿಸಿದ್ದಾರೆ, ಹೀರೋಯಿನ್ಗಳ ಕಾಂಟ್ರಿಬ್ಯೂಷನ್ ಏನು? ರೋಹಿತ್ ಪದಕಿ ಅವ್ರಿಗೆ ಈಗ ಗೊತ್ತಾಗ್ತಾ ಇದೆ ಇವರಿಬ್ರು ಹೀರೋಯಿನ್ ಹಾಕೊಂಡು ಎಷ್ಟು ಕಷ್ಟಪಟ್ಟೆ ಅಂತ.
ಸುನಾಮಿ, ತಿರುಪತಿ, ಚಟ್ಟ, ಪಾಂಚಾಲಿ, ಬ್ಲೇಡು, ಕಡಲೆಕಾಯಿ, ನವಗ್ರಹ, ಮಕ್ಕಳ ತಾಯಿ, ಉನ್ನಿಸ್ ಕಟ್ಟು, ಛಬ್ಬೀಸ್ ಕಟ್ಟು.
ಸುನಾಮಿ, ತಿರುಪತಿ, ಚಟ್ಟ, ಪಾಂಚಾಲಿ, ರೇಡು, ಕಡಲೆಕಾಯಿ, ನವಗ್ರಹ, ಮಕ್ಕಳ ತಾಯಿ,
ಉನ್ನಿಸ್ ಕಟ್ಟು, ಛಬ್ಬೀಸ್ ಕಟ್ಟು.
ಉನ್ನಿಸ್ ಕಟ್ಟು, ಛಬ್ಬೀಸ್ ಕಟ್ಟು.
ಒಂದು ಒಳ್ಳೆ ಸೀನ್ ಇದೆ ಅದರಲ್ಲಿ. ಆಕ್ಚುಲಿ ಮಾಸ್ತಿ ಬರ್ದಿರೋ ಡೈಲಾಗ್ ಅದು. ಅನ್ನಕ್ಕೆ ಎಲೆ ಇಲ್ಲದೆ ಇರ್ಬೋದು, ಆದ್ರೆ ಬೆಲೆ ಇದೆ ಸರ್.
ಈ ಚಪ್ಪರ್ಗೂ ಮೇಲೆ ಇದೆಯಲ್ಲ ಅಂತವ್ರನ್ನ ಮಚ್ಚರ್ ಅಂತ ಕರೀತಾರೆ. ಥೂ ಮಚ್ಚರ್, ಥೂ ಮಚ್ಚರ್. ನಾನಾ ದೇಶ ನಾನಾ ವೇಷ ಯಾವುದಾದರೇನು, ಒಪ್ಪಿಕೊಂಡ ಈ ಮನಸ್ಸುಗಳೆರಡು ಎಂದು ಹಾಲು ಜೇನು ನೀನೇ.
ಪ್ರೀಮಿಯರ್ ಶೋನಲ್ಲಿ ಸೆಲೆಬ್ರಿಟಿಗಳು ಹೇಳೋ ಮೂರು ಸುಳ್ಳುಗಳು.
ಸಖತ್ತಾಗಿದೆ ಸರ್, ಸಖತ್ತಾಗಿದೆ ಸರ್, ಸೂಪರ್.
ಬೆಂಗಳೂರಲ್ಲಿ ತುಂಬಾ ಬಡವರಿರೋ ಏರಿಯಾ ಯಾವುದು?
ಸದಾಶಿವನಗರ. ಸದಾಶಿವನಗರ.
ನಿಮ್ಮ ತಂದೆ ಹೆಸರೇನು?
ರೋಹಿತ್.
ನೀವು ಯಾಕೆ ಒಂದು ಪೊಲಿಟಿಷಿಯನ್ ಸ್ಟೈಲಲ್ಲಿ ಎಕ್ಕ ಸಿನಿಮಾಗೆ ಬನ್ನಿ?
ನಮ್ಮ ಮತ ಬಾಂಧವರೇ, ಇಲ್ಲಿ ಕುಳಿತಿರ ಕುಳಿತ್ ಕುಳಿತಿರತಕ್ಕಂತಹ
ಹೌದು
ಕುಳಿತಿರತಕ್ಕಂತಹ ನಮ್ಮ ಗಣ್ಯರಿಗೆ ಹಾಗೂ ಕೀರ್ತಿ ಅವ್ರಿಗೆ.
ಅವ್ರ ಗಣ್ಯರಲ್ವಾ?
Sanjana ಚೆನ್ನಾಗಿ ಆಕ್ಟ್ ಮಾಡಿದಾರಾ?
ನಿಜ ಅಲ್ಲ, ಕಣ್ಣಲ್ಲಿ ಮಾತ್ರ ನೋಡಕ್ಕಾಗಲ್ಲ. ದೇವರೇ ಹೇಳಲೇ ನಮ್ಮ ದೇವ್ರು ಎಂದ ಜನರೇ.
ನಿಜವಾದ ಸ್ಟಾರು ಅವರೇ. Bangle bangari bangle bangari
bangle bangari bangle bangari.
July eighteenth theatre ಬಂದ್ಬಿಡ್ರಿ bangle bangari
bangle bangari.
Ekka ಬನ್ನಿ ಎಲ್ಲ ಗ್ಯಾಂಗ್ಸ್ಟರ್ ಮಕ್ಕಳೇ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.